ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಏನು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆ ನಾವು ಹೋರಾಟ ಮಾಡ್ತೀವಿ. ಆ ಒಂದು ಹೋರಾಟ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಒಂದು ಮುಖ್ಯವಾದ ಅಂಶ ಹೇಳ್ಬೇಕಂತ ಹೇಳಿದ್ರೆ, ಈ ವೇದಿಕೆಯಲ್ಲಿ ಯಾವುದೇ ರೀತಿಯ ಜಾತಿ ಇಲ್ಲ, ಪಕ್ಷ ಇಲ್ಲ. ಇದು ಯಾರು ಒಬ್ಬರಿಗೆ ಸೀಮಿತವಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡ್ತಾ ಇರೋಂಥದ್ದು ಪ್ರತಿಯೊಬ್ಬ ಕೋಲಾರ ಜಿಲ್ಲೆಯ ಬಯಲುಸೀಮೆ ಜನತೆಗೋಸ್ಕರ ನಾವು ಹೋರಾಟ, ನಾವು ವೇದಿಕೆಯಲ್ಲಿ ಕುತ್ಕೊಂಡು ಹೋರಾಟ ಮಾಡಬೇಕಾಗ್ತದೆ. ಆ ಒಂದು ಜವಾಬ್ದಾರಿಯನ್ನ ಎಲ್ಲ ಹೋಟೆಲ್ ಮಾಲೀಕರ ಸಂಘಕ್ಕಿದೆ. ಅದೇ ರೀತಿ ಅವ್ರು ಬರಬೇಕಾಗಿದೆ. ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆಗೆ ಒಂದು ಹೋರಾಟ ಮುಂದುವರಿತದೆ. ಈ ಒಂದು ನಮ್ಮ ಸರ್ಕಾರದ ಜನಪ್ರತಿನಿಧಿಗಳು ಏನೆಲ್ಲ ನಮಗೆ ನಿಜವಾಗ್ಲೂ ಮೋಸ ಮಾಡ್ತಾ ಇದ್ದಾರೆ. ನಮಗೆ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಏನು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆ ನಾವು ಹೋರಾಟ ಮಾಡ್ತೀವಿ. ಆ ಒಂದು ಹೋರಾಟ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಒಂದು ಮುಖ್ಯವಾದ ಅಂಶ ಹೇಳ್ಬೇಕಂತ ಹೇಳಿದ್ರೆ, ಈ ವೇದಿಕೆಯಲ್ಲಿ ಯಾವುದೇ ರೀತಿಯ ಜಾತಿ ಇಲ್ಲ, ಪಕ್ಷ ಇಲ್ಲ. ಇದು ಯಾರು ಒಬ್ಬರಿಗೆ ಸೀಮಿತವಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡ್ತಾ ಇರೋಂಥದ್ದು ಪ್ರತಿಯೊಬ್ಬ ಕೋಲಾರ ಜಿಲ್ಲೆಯ ಬಯಲುಸೀಮೆ ಜನತೆಗೋಸ್ಕರ ನಾವು ಹೋರಾಟ.